Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ದೇಶದಾದ್ಯಂತ ಮೂರನೇ ಹಂತದ ಮತದಾನ ಮುಗಿದಿದ್ದೇ ಮುಗಿದಿದ್ದು ಪ್ರಧಾನಿ ಮೋದಿಯಿಂದ ಹಿಡಿದು ರಾಷ್ಟ್ರದ ದೊಡ್ಡ ದೊಡ್ಡ ನಾಯಕರುಗಳೆನ್ಸ್ಕೊಂಡವರೆಲ್ಲರ ಮಾತಿನ ಧಾಟಿಯೇ ಬದಲಾಗಿ ಹೋಗಿದೆ. ಮೀಸಲಾತಿ, ರಾಮ ಮಂದಿರಕ್ಕೆ ಬಾಬ್ರಿ ಬೀಗ, Adani, Ambani ವಿಚಾರಗಳು ಭಾರೀ ಸದ್ದು ಮಾಡ್ತಾ ಇವೆ.
ಮುಸ್ಲಿಂ ಮೀಸಲಾತಿ ರದ್ದುಗೊಳಿಸುತ್ತೇವೆ ಎಂದ ಅಮಿತ್ ಶಾ. ಮುಸ್ಲಿಂ ಮೀಸಲಾತಿಯೇ ಅಖಾಡದಲ್ಲಿ ಅಸ್ತ್ರವಾಗಿದೆ. ತೆಲಂಗಾಣದ ಭೋಂಗಿರ್ನಲ್ಲಿ ಅಬ್ಬರಿಸಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮುಸ್ಲಿಮರ ಶೇಕಡಾ ನಾಲ್ಕರಷ್ಟು ಮೀಸಲಾತಿಯನ್ನ ರದ್ದುಗೊಳಿಸಿ ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗೆ ಹಂಚುತ್ತೇವೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಮೀಸಲಾತಿಯನ್ನ ಕೊಳ್ಳೆ ಹೊಡೆದು ಶೇಕಡಾ ನಾಲ್ಕರಷ್ಟು ಮುಸ್ಲಿಮರ ಮೀಸಲಾತಿಗೆ ನೀಡಿದೆ ಎಂದು ಆರೋಪಿಸಿದ್ದಾರೆ.
भारतीय जनता पार्टी के दस से ज्यादा सीट जिताइए। भोंगीर में हमारे बूरा नरसैया जी को जिताइए। हम ये मुस्लिम आरक्षण को समाप्त कर कर एससी, एसटी और ओबीसी का आरक्षण बढ़ाएंगे।
ಮುಸ್ಲಿಮರ ಮೀಸಲಾತಿಗೆ ವೈಎಸ್ಆರ್ ಕಾಂಗ್ರೆಸ್ ಆಧಾರ ಸ್ತಂಭವಾಗಿದೆ ಎಂದ ಜಗನ್. ಅತ್ತ ತೆಲಂಗಾಣದಲ್ಲಿ ಅಮಿತ್ ಶಾ ಮುಸ್ಲಿಂ ಮೀಸಲಾತಿ ರದ್ದುಗೊಳಿಸುವ ಬಗ್ಗೆ ಮಾತನಾಡಿದ್ರೆ, ಇತ್ತ ಆಂಧ್ರದಲ್ಲಿ ಸಿಎಂ ಜಗನ್ಮೋಹನ್ ರೆಡ್ಡಿ ಮುಸ್ಲಿಂ ಮೀಸಲಾತಿ ಪರ ಬ್ಯಾಟ್ ಬೀಸಿದ್ದಾರೆ.
ఇవి ఎట్టి పరిస్థితుల్లోనూ కొనసాగుతాయి. నాలుగు శాతం రిజర్వేషన్ల విషయంలో కానివ్వండి, ఎన్ఆర్సీ విషయంలో కానివ్వండి, సిఏఏ విషయంలో కానివ్వండి, ఇంకా ఏ అంశంలో అయినా మైనారిటీల మనోభావాలకు అండగా నిలబడుతూ మద్దతుగా ఎల్లప్పుడూ ఉంటామని చెప్పి సందర్భంగా తెలియజేస్తా ఉన్నా.
ಬಾಬ್ರಿ ಬೀಗ ಪ್ರಸ್ತಾಪಿಸಿದ ಪ್ರಧಾನಿ, ತಿರುಗೇಟು ಕೊಟ್ಟ ಪ್ರಿಯಾಂಕಾ ಗಾಂಧಿ. ಮಧ್ಯಪ್ರದೇಶದ ಧಾರ್ನಲ್ಲಿ ಮಂಗಳವಾರ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಪ್ರಧಾನಿ ಮೋದಿ ರಾಮ ಮಂದಿರ ಮತ್ತು ನಾನೂರು ಸೀಟ್ಗಳ ಬಗ್ಗೆ ಪ್ರಸ್ತಾಪಿಸಿದ್ರು. ರಾಮ ಮಂದಿರದ ಮೇಲೆ ಬಾಬ್ರಿ ಬೀಗ ಹಾಕಬಾರದು ಅಂದ್ರೆ ಎನ್ಡಿಎಗೆ ನಾನೂರು ಸೀಟು ಕೊಡಿ ಅಂತ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಪ್ರಿಯಾಂಕಾ ಗಾಂಧಿ ಮೋದಿ ಹೇಳ್ತಿರೋದು ಹಸೀ ಸುಳ್ಳು ಎಂದಿದ್ದಾರೆ.
एकदम झूठ है ये बिल्कुल। कांग्रेस पार्टी ने कह दिया है, बहुत बार कहा है कि जो जो निर्णय आएगा उसका सब आदर करेंगे और यही किया है हमने।
ಜೂನ್ ನಾಲ್ಕಕ್ಕೆ ಇಂಡಿಯಾ ಸರ್ಕಾರ ರಚನೆ ಎಂದ Rahul Gandhi. ಈ ಮಧ್ಯೆ ಮೋದಿ ವಿರುದ್ಧ ಗುಡುಗಿರೋ Rahul Gandhi ದೇಶದ ಯುವಕರಿಗೆ ಹೊಸ ಕರೆ ನೀಡಿದ್ದಾರೆ. ಮೋದಿ ಹೇಳ್ತಿರೋ ಸುಳ್ಳಿನ ಪ್ರಚಾರದಿಂದ ಯುವಕರು ದಾರಿ ತಪ್ಪಬಾರದು. ಜೂನ್ ನಾಲ್ಕರಂದು ಇಂಡಿಯಾ ಮೈತ್ರಿಕೂಟದ ಸರ್ಕಾರವೇ ರಚನೆಯಾಗುತ್ತೆ. ಆಗ ಮೂವತ್ತು ಲಕ್ಷ ಸರ್ಕಾರಿ ಹುದ್ದೆ ನೇಮಕಾತಿ ಮಾಡ್ತೀವಿ ಎಂದಿದ್ದಾರೆ.
नरेंद्र मोदी जी ने आपको कहा था कि दो करोड़ युवाओं को रोजगार देंगे, झूठ बोला, नोटबंदी की, गलत जीएसटी लागू की और सारा का सारा काम Adani जैसे लोगों के लिए किया है। हम भर्ती भरोसा स्कीम ला रहे हैं। चार जून को इंडिया गठबंधन की सरकार आ रही है। पंद्रह अगस्त तक भर्ती भरोसा स्कीम में तीस लाख युवाओं को रोजगार देने का काम शुरू हो जाएगा।
ಕಾಂಗ್ರೆಸ್ಗೆ ಹಾಕೋ ಮತ ಪಾಕಿಸ್ತಾನಕ್ಕೆ ಹೋಗುತ್ತೆ. ವಿವಾದದ ಕಿಡಿ ಹೊತ್ತಿಸಿದ ಬಿಜೆಪಿಯ ನವನೀತ್ ರಾಣಾ. ಇದೆಲ್ಲದರ ಮಧ್ಯೆ ಅಮರಾವತಿ ಬಿಜೆಪಿ ಅಭ್ಯರ್ಥಿ ನವನೀತ್ ರಾಣಾ ಪ್ರಚೋದಾತ್ಮಕ ಹೇಳಿಕೆ ನೀಡಿ ವಿವಾದದಲ್ಲಿ ಸಿಲುಕಿದ್ದಾರೆ. ಹೈದರಾಬಾದ್ನಲ್ಲಿ ನಿನ್ನೆ ಪ್ರಚಾರದ ವೇಳೆ ಭಾಷಣ ಮಾಡಿದ ನವನೀತ್ ರಾಣಾ ಕಾಂಗ್ರೆಸ್ ಮತ್ತು ಎಐಎಂಐಎಂಗೆ ಹಾಕುವ ಮತ ಪಾಕಿಸ್ತಾನಕ್ಕೆ ಹಾಕಿದಂತೆ ಎಂದು ಮತ್ತೊಂದು ವಿವಾದಾತ್ಮಕ ಮಾತನ್ನಾಡಿದ್ದಾರೆ.
मैं आप लोगों को इतना बताना चाहूंगी कि एम I am को और कांग्रेस को अगर आप मतदान करते हैं तो वो सीधा मतदान पाकिस्तान को जाता है, क्योंकि जिस तरीके से एम I am के लिए और कांग्रेस प्रेम, Rahul Gandhi प्रेम पाकिस्तान वहां से दिखा रहा है।
ಹೀಗೆ ನಾಯಕರ ಮಾತು ಲೋಕಸಭೆ ರಣಕಣದಲ್ಲಿ ವಿವಾದದ ಬಿರುಗಾಳಿ ಎಬ್ಬಿಸಿವೆ. ಚುನಾವಣೆ ಮುಗಿಯುವವರೆಗೂ ಇಂಥ ಇನ್ನಷ್ಟು ಮಾತಿನ ಕಿಡಿ ಹೊತ್ತಿಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, T V nine.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.